ಪ್ಪ ನಾವು ಸರ್ಕಾರ ಬಂದ ಮೇಲೆ ಇಲ್ಲಿ ಬಂದಾಗ ಭಾಳಷ್ಟು ಜನಗಳಿಗೆ ಈ ಪೇಶೆಂಟು ಪರವಾಗಿ ಯಾರು ಬರ್ತಾರೆ ಅಟೆಂಡನ್ಸ್ ಅಟೆಂಡರ್ಸ್ ಯಾರು ಇರ್ತಾರೆ ಅವರಿಗೆ ಮಲಗಕ್ಕೆ ರೋಡಲ್ಲಿ ಮಲಗಬೇಕಾಗಿತ್ತು ಭಾಳಷ್ಟು ಶೌಚಾಲಯ ಇರಲಿಲ್ಲ ಈ ಥರದ್ದೆಲ್ಲ ಸಮಸ್ಯೆ ಕಂಡು ಅವತ್ತು ನಾನು ರವಿ ಇಬ್ಬರು ಡಿ ಸಿ ಅವರಿಗೆ ಹೇಳಿದೆ ಸಿ ಎಸ್ ಆರ್ ಫಂಡಲ್ಲಿ ಇವತ್ತು ಅರುವತ್ತು ಲಕ್ಷದಲ್ಲಿ ಎರಡೂ ಒಂದು ಶೌಚಾಲಯ ಇನ್ನೊಂದು ಮಲಗಕ್ಕೆ ನೂರ ಎಂಬತ್ತು ಜನಕ್ಕೆ ಮಲಗೋ ಥರ ಅವಕಾಶವನ್ನು ಮಾಡಿದೆ ಕಾಕ್ ಕಾಟ್ ಹಾಕಿ ಎರಡು ಇಬ್ಬರು ಮಲಗೋ ಥರ ಒಂದು ಸ್ಟೇಜ್ ಸ್ಟೇಜ್ ಆ ಥರ ಇದೊಂದು ಸೊ ಭಾಳ ದಿವಸದಿಂದ ಇದೊಂದು ಆಗಬೇಕಾಗಿತ್ತು ಅಂತ ಮಾಡಿದ್ವಿ ಸಾಕಷ್ಟು ಸಮಸ್ಯೆಗಳು ಬೇರೆ ಸಮಸ್ಯೆಗಳಿಗೆಲ್ಲ ಪರಿಹಾರ ಈ ಸರಿ ಈ ವರ್ಷದೊಳಗೆ ಈ ಫೈನಾನ್ಷಿಯಲ್ ಇಯರ್ ಒಳಗಡೆ ಎಷ್ಟು ಸಾಧ್ಯನೋ ಅಷ್ಟು ಸೋ ಜನರಲ್ ಅನೇಕ ಸಮಸ್ಯೆಗಳಿದೆ ಕಳೆದ ವರ್ಷ ನಾವು ಬೇರೆ ಬೇರೆ ಕಾರಣಕ್ಕೆ ಕಾನ್ಸಂಟ್ರೇಟ್ ಮಾಡಿ ಇದಾಗಲಿಲ್ಲ ಈ ವರ್ಷ ನಾವು ಹೆಚ್ಚಿನ ಗಮನ ಹರಿಸಿ ನೆಕ್ಸ್ಟ್ ಮಾರ್ಚ್ ಒಳಗಡೆ ಎಷ್ಟು ಸಾಧ್ಯನೋ ಅಷ್ಟು ಇದನ್ನು ಬದಲಾವಣೆ ತರ್ತೀವಿ ಶಿಕ್ಷಣ ಸರಿ ಈಗ ಇ ಡಿ ಐ ಟಿ ಇರೋದೇ ರಾಜಕೀಯವಾಗಿ ಬೇರೆ ಪಕ್ಷ ಇಲ್ಲಿ ಹಿಂದೆಲ್ಲ ಇತ್ತ ಈಗ ಕಾಂಗ್ರೆಸ್ನವ್ರು ಆಡಳಿತ ಮಾಡಿದಾಗ ಈ ಥರದ ಎಲ್ಲ ಇರಲಿಲ್ಲ ಈಗ ಅದೇ ಒಂದು ಮುಖ್ಯವಾದಂಥ ಅಸ್ತ್ರ ಅವರಿಗೆ ಸೊ ಈಗ ಆಲೇ ಎರಡನೇ ಸಾರಿ ಆಗಿದೆ ಅವರು ಮೊದಲು ಐ ಟಿ ಆಗಿತ್ತು ಈಗ ಇ ಡಿ ಆಗಿದೆ ಇದರಿಂದ ಏನಿದೆ ಅದು ನೋಡ್ತಾರೆ ಅದಕ್ಕೆ ಉತ್ತರ ಕೊಡ್ತಾರೆ ಅವರೇನು ಇವತ್ತಿಂದ ಇನ್ಸ್ಟಿಟ್ಯೂಷನ್ ನಡೀತಾ ಇಲ್ಲ ಅವ್ರ ತಂದೆ ಕಾಲದಿಂದ ಇರ್ತಕ್ಕಂಥ ಇನ್ಸ್ಟಿಟ್ಯೂಷನ್ ನಡೀಲಿ ಮಳೆ ಆಗ್ತಾಯಿದೆ ಈಗ ಮಳೆ ಬೇಕು ಜಾಸ್ತಿ ಆದಾಗ ಬೇಡ ಅಂತೀವಿ ಆದರೆ ಮಳೆ ಎಲ್ರಿಗೂ ಅನಿವಾರ್ಯ ಕೃಷಿಗೂ ಅನಿವಾರ್ಯ ವಾತಾವರಣಕ್ಕೂ ಅನಿವಾರ್ಯ ಕುಡಿಯೋ ನೀರಿಗೂ ಬೇಕು ಇವತ್ತು ಇಡೀ ರಾಜ್ಯದಲ್ಲಿ ಒಳ್ಳೆ ಮಳೆ ಆಗ್ತಾ ಇದೆ ನಾನಂತೂ ಭಾಳ ಸಂತೋಷವಾಗಿದ್ದೀನಿ ಕೃಷಿ ಸಚಿವನಾಗಿ ಕಳೆದ ಬಾರಿ ಎರಡು ಮೂರು ಬಾರಿ ಏಯ್ ಇದು ಯಾವುದೋ ದೇವಸ್ಥಾನಕ್ಕೆ ಕರ್ಕೊಂಡೋಗಿದ್ದಾನಪ್ಪ ನೀನು ಚಿಕ್ಕಮಂಗ್ಳೂರಿಗೆ ಯಾವುದೋ ದೇವಸ್ಥಾನಕ್ಕೆ ಹೋಗಿದ್ದೆ ನಾವು ಅಲ್ಲಿ ಹೋಗಿ ಬೇಡ್ಕಂಡ್ರೆ ಮಳೆ ಬರುತ್ತೆ ಅಂತ ಹೇಳಿದರು ಈ ಸಾರಿ ದೇವರಿಗೆ ಮೊದಲೇ ಬೇಡ್ಕೊಂಡಿದ್ದು ಒಳ್ಳೆಯ ಮಳೆ ಆಗ್ತಾ ಇದೆ ಭಾಳ ಖುಷಿ ಇದೆ ಬಟ್ ಆದರೆ ಹೆಚ್ಚಾದಾಗ ಒಂದು ಸ್ವಲ್ಪ ತೊಂದರೆ ಆಗುತ್ತೆ ಅದು ಆಗದೇ ಇರೋ ಥರ ಪ್ರಾರ್ಥಿಸ್ಬೋದು ಪ್ರೇಯರ್ ಮಾಡ್ಬೋದು ಅಷ್ಟೇ ನಮ್ಮ ಕೈಲಿ ಶಕ್ತಿ ಇರೋದು ಮಳೆನ ನಿಯಂತ್ರಣ ಮಾಡೋಕ್ಕಾಗಿ ಬೇಕು ಅಂದಾಗ ಬೀಳೋಕಾಲಿ ನಮ್ಮ ಕೈಲಿಲ್ಲ ಪ್ರಕೃತಿ ಆದರೆ ದೇವರಲ್ಲಿ ಬೇಡ್ಕೋಬೋದು ಹಾಂ ಬಟ್ ಮಳೆ ಹೆಚ್ಚು ಆಗ್ತಾಯಿದೆ ಕೆಲವರು ಏನಾಗುತ್ತೆ ಚಪ್ಪಲಕ್ಕೆ ಮಾತಾಡೋರು ನಾವು ಏನು ಮಾಡೋಕ್ಕಾಗತ್ತೆ ರೀ ಈಗ ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರು ಹೇಳಿ ಅದಕ್ಕೆ ಅಶೋಕವೇ ನಮ್ಮ ಕುಮಾರಸ್ವಾಮಿಯವರು ಟೀಕೆ ಮಾಡ್ತಾರೆ ಇದಕ್ಕೆ ಇವತ್ತು ಬ್ರ್ಯಾಂಡ್ ಬೆಂಗಳೂರು ಎರಡು ಸಾವಿರದ ಹದಿಮೂರಿಂದ ಹದಿನೆಂಟರ ಟೈಮ್ನಲ್ಲಿ ಸಿದ್ದರಾಮಯ್ಯವರು ಕಮಿಟಿ ಮಾಡಿ ಬ್ರ್ಯಾಂಡ್ ಬೆಂಗಳೂರು ಮಾಡಲಿಕ್ಕೆ ಒಂದು ರೂಪವನ್ನು ತಯಾರು ಮಾಡಿ ಅಂತ ಕೊಟ್ಟಿದ್ರು ಕಳೆದ ಐದು ವರ್ಷದಲ್ಲಿ ಕುಮಾರಸ್ವಾಮಿಯರು ಇದ್ದರು ಅಶೋಕೂ ಇದ್ದರು ಅವರೇ ಹತ್ತು ವರ್ಷ ಉಸ್ತುವಾರಿ ಸಚಿವರಾಗಿದ್ದರು ಅವತ್ತು ಬ್ರ್ಯಾಂಡ್ ಬೆಂಗಳೂರು ಮಾಡಿದರೆ ಇವತ್ತು ಆ ಪರಿಸ್ಥಿತಿ ಇರ್ತಿರಲಿಲ್ಲ ಅವತ್ತು ಅವತ್ತು ಇವತ್ತು ಒಂದು ದಿವಸಕ್ಕೆ ಯಾರೂ ಮಾಡೋಕ್ಕಾಗಲ್ವಲ್ಲ ಅವ್ರಿಗೂ ಗೊತ್ತಲ್ಲ ಬ್ರ್ಯಾಂಡ್ ಬೆಂಗಳೂರು ಇವತ್ತು ಚಾಲನೆ ಕೊಡ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಇವತ್ತು ಹಣಕಾಸಿನಲ್ಲಿ ಆರ್ ನಮ್ಮ ಆರ್ಥಿಕ ಪರಿಷ್ಠದಲ್ಲಿ ದುಡ್ಡು ಇಟ್ಟಿದ್ದಾರೆ ಸಿದ್ದರಾಮಯ್ಯನವರು ಈಗ ಚಾಲನೆ ಕೊಟ್ಟರೆ ಬಹುಶಃ ಮಿನಿಮಮ್ ಹತ್ತು ವರ್ಷ ಬೇಕಾಗುತ್ತೆ ಬೆಂಗಳೂರಿನಲ್ಲಿ ಏನಾದರೂ ಒಂದು ಆ ಬ್ರ್ಯಾಂಡ್ ಬೆಂಗಳೂರು ಇದರಲ್ಲಿ ಕೆಲಸ ಮಾಡಲಿಕ್ಕೆ ಒಂದು ಸೇಫ್ ಬರಲಿಕ್ಕೆ ಸೊ ಇವರು ಹತ್ತು ವರ್ಷದಿಂದ ಮಾಡದೇ ಇರೋದಕ್ಕೆ ನಾವಾಗಲಿ ಹಿಂದೆ ಇದ್ದವರಾಗಲಿ ನಮ್ಮ ಸರ್ಕಾರ ಆಗಲಿ ಹಿಂದೆ ಬಿ ಜೆ ಪಿ ಆಗಲಿ ಜೆ ಡಿ ಎಸ್ ಆಗಲಿ ಎಲ್ಲರೂ ಬೆಂಗಳೂರನ್ನ ಕಡೆಗಣಿಸಿರೋದ್ರಿಂದನೇ ಇವತ್ತು ಆ ಪರಿಸ್ಥಿತಿನ ಎದುರಿಸ್ತಾ ಇದ್ದೀವಿ ಇವತ್ತು ಟೀಕೆ ಮಾಡೋರಿಗೆ ಇದೇ ಮಾಡ್ತಿದ್ರ ಮೊದಲು ಅಲ್ಲಪ್ಪ ಎರಡು ವರ್ಷ ಎರಡು ವರ್ಷ ಸಾಧನೆ ಮಾಡಿಲ್ವ ಇದು ಗ್ಯಾರಂಟಿ ಈ ಬೆಂಗಳೂರಿನಲ್ಲಿ ಒಂದು ದಿವ್ಸಕ್ಕೆ ಮಾಡೋಕ್ಕಾಗಲ್ಲ ನಿನ್ನೆ ಸ್ವತಂತ್ರ ಬಂತ ಒಂದು ತಾಂಡಗಳು ಅಟ್ಟಿಗಳು ಗೊಲರಟ್ಟಿಗಳಲ್ಲಿ ಅವ್ರಿಗೆ ದಾಖಲೆ ಇರಲಿಲ್ಲ ಒಂದು ಲಕ್ಷ ಕೊಟ್ಟಿದ್ದೀವಿ ದಾ ಅದು ಸಾಧನೆ ಅಲ್ವೋ ಲಕ್ಷ ಕೊಟ್ಟು ಬೆಂಗ್ಳೂರು ಅಭಿವೃದ್ಧಿಗೆ ಗಣಇಟ್ಟಿ ಬ್ರ್ಯಾಂಡ್ ಬೆಂಗಳೂರು ಮಾಡಬೇಕು ಅಂತಿದ್ರೆ ಅದು ಸಾಧನೆ ಅಲ್ವೋ ಇವತ್ತು ಮಾಡೋಕ್ಕಾಗತ್ತೆ ಪವಾಡ ಮಾಡೋಕ್ಕಾಗುತ್ತೆ ನಮ್ಮ ಮಾಟ ಮಂತ್ರ ಅದು ಮಾಡೋಕ್ಕಾಗತ್ತೆ ಅದೇ ಅವ್ರಿಗೇನು ಅದೇ ಹೇಳಿದ್ವಿಲ್ರಿ ಅವ್ರಿಗೆಲ್ಲ ಉತ್ತರ ಕೊಡೋದ್ಕಿಂತ ನಮ್ಮ ಪಾಡ ನಾವು ಹೋಗ್ತಾ ಇರಬೇಕು ಉತ್ತರ ಕೊಡೋದಕ್ಕೆ ಸರಿ ಇಲ್ಲ ಅವರಿದ್ದಾಗ ಮಾಡದೇ ಇರತ್ತೆ ಈಗ ಟೀಕೆ ಮಾಡಿದ್ರೆ ಏನು ಪ್ರಯೋಜನ ಅವ್ರು ಮಾಡಿದ್ರೇನ ಈಗ ಯಾಕೆ ಆಗ್ತಿತ್ತು ಅದು ಇವತ್ತಿಂದ ಹತ್ತು ವರ್ಷಕ್ಕೆ ಮಾಡಬೇಕು ನಾಳೆ ಬೆಳಗ್ಗೆ ನಮ್ಮ ಸರ್ಕಾರ ಕಂಟಿನ್ಯೂ ಆಗುತ್ತೋ ಇನ್ನೊಬ್ಬರು ಬರ್ತಾರೋ ನಾನು ಯಡಿಯೂರಪ್ಪನಂಗೆ ನಮ್ಮದೇ ಸರ್ಕಾರ ಎಲ್ಲ ಇನ್ನು ಇಪ್ಪತ್ತು ವರ್ಷ ಅಂದರೆ ನಾವು ಹೇಳೋಕ್ಕೆ ಹೋಗೋಲ್ಲ ಐದು ವರ್ಷ ಆದಮೇಲೆ ಜನರ ತೀರ್ಮಾನಕ್ಕೆ ಯಾವುದು ಬರುತ್ತೋ ಬಟ್ ಆದರೆ ಯಾವುದೇ ಒಂದು ಯೋಜನೆ ಮಾಡಿದಾಗ ಅದನ್ನು ಮುಂದುವರ್ಸ್ಕೊಂಡು ಹೋದಾಗ ಮಾತ್ರ ಜನಕ್ಕೆ ಉಪಯೋಗ ಆಗುತ್ತೆ ಮಾತಾಡ್ಕೊಳ್ಳಿ ಬಿಡ್ರಿ ಅವರು ಹಾಂ ಏನಾದ್ರು ಕಂಪ್ಲೇಂಟ್ ಇದ್ರೆ ಕೊಡಿ ನಮ್ಮ ಸಿ ಓ ಇದಾರೆ ಡಿ ಸಿ ಇದಾರೆ ತಕ್ಷಣ ಅದನ್ನು ಏನಾದ್ರು ಇದ್ರೆ ಸರಿಪಡಿಸ್ತಾರೆ ನನಗೆ ಕಾರಣ ಗೊತ್ತಿಲ್ಲ ನಾನು ಒಬ್ಬ ಮಂಡ್ಯದಾನೆ ನಮ್ಮಲ್ಲಿ ಕೆಲವರು ಪ್ರತಿಭಟನೆ ಮಾಡೋದೇ ಮುಖ್ಯ ಅಂದರೆ ನಾನು ಅದಕ್ಕೆ ಉತ್ತರ ಹೇಳೋಕ್ಕಾಗಲ್ಲ ಅವ್ರಿಗೆ ಅಕ್ಕಿದೆ ಮಾಡ್ತಾರೆ ಬಟ್ ಆದರೆ ಕೂತ್ ಮಾತಾಡೋಣ ಅಂದ್ರೆ ನಾನು ಮಾತಾಡೋಕೆ ರೆಡಿ ಇದ್ದೀನಿ ಸೊ ಅವರಿಗೆ ಏನು ಯಾತಕ್ಕೆ ವಿರೋಧ ಮಾಡ್ತಾರೆ ಏನು ಸಮಸ್ಯೆ ಅನ್ನೋದು ನನಗೆ ಅರ್ಥ ಮಾಡಿದ್ರೆ ನಾವು ಅದನ್ನು ತೀರ್ಮಾನ ಮಾಡೋಣ ಬೇಕಾದ್ರೆ ನಿಲ್ಲಿಸೋಣ ನಮ್ಮ ಜಿಲ್ಲೆ ಜನಕ್ಕೆ ಈ ಅಕ್ಕಪಕ್ಕ ಸೌತ್ ಭಾಗದ ಜನಕ್ಕೆ ರಾಜ್ಯ ಜನಕ್ಕೆ ಅದರಿಂದ ತೊಂದರೆ ಆಗುತ್ತೆ ಅನ್ನೋದೇನಾರು ನನಗೆ ಕನ್ವಿನ್ಸ್ ಮಾಡಿದ್ರೆ ಖಂಡಿತ ನಾನು ನಿಲ್ಲಿಸ್ತೀನಿ ನಮ್ಮ ಡಿ ಸಿ ಎಮ್ಗೂ ಹೇಳ್ತೀನಿ ಸಿ ಎಮ್ಗೂ ಹೇಳ್ತೀನಿ ನಿಲ್ಲಿಸ್ತೀನಿ ಇಲ್ಲ ನಾವು ಅವರಿಗೆ ಮನವರಿಕೆ ಮಾಡಿಕೊಡ್ತೀವಿ ಇದರಿಂದ ಸ್ವಲ್ಪ ಎಕನಾಮಿಕಲಿನೂ ಇಂಪ್ರೂವ್ ಆಗುತ್ತೆ ಉದ್ಯೋಗ ಸೃಷ್ಟಿ ಆಗುತ್ತೆ ವಿಸಿಟರ್ಸ್ ಜಾಸ್ತಿ ಆಗುತ್ತೆ ಮತ್ತು ಅಕ್ಕಪಕ್ಕದವ್ರಿಗೆ ಲ್ಯಾಂಡ್ ವ್ಯಾಲ್ಯೂ ಜಾಸ್ತಿ ಆಗುತ್ತೆ ಇದನ್ನು ಅನುಕೂಲ ಆಗುತ್ತೆ ಅಂತ ನಾನು ನಾವೆಲ್ಲ ತೀರ್ಮಾನ ಮಾಡ್ತಾಯಿದ್ದೀವಿ ಇಲ್ಲ ನಮಗೆ ಕನ್ವಿನ್ಸ್ ಮಾಡಲಿ ಇಲ್ಲ ನಾವು ಹೇಳೋದು ಕೇಳಿ ಇಲ್ಲ ನಮ್ಮ ಇಷ್ಟ ಅಂತಂದರೆ ಅವರಿಗೆ ಪ್ರಜಾಪ್ರಭುತ್ವದಲ್ಲಿ ಹಕ್ಕಿದೆ ಪ್ರತಿಭಟನೆ ಮಾಡೋದಕ್ಕೆ ನಾನು ಬೇಡ ಅನ್ನೋಕ್ಕಾಗುತ್ತಾ ಮಾಡಲಿ ಸೊ ತೀರ್ಮಾನ ಆಯಿತು ದರ್ಶನ್ ಪೀಠನೇನಾದ್ರು ಒಂದು ಭಾಗ ಶಾಸಕರು ಇನ್ನೊಂದು ಭಾಗ ಅವ್ರು ರೈತರು ಪರವಾಗಿರ್ತಾರೆ ಅವ್ರು ರೈತರು ಪರವಾಗಿ ನಿಂತ್ಕೊಂಡಾಗ ರೈತರ ಪರವಾಗಿ ಮಾತಾಡಬೇಕಾಗುತ್ತೆ ಇಲ್ಲಿ ಬಂದಾಗ ಸ ಕೆಲಸ ಮಾಡಬೇಕಾಗುತ್ತೆ ಮಾಡಲಿ ಅವರು ಅವರು ಡಿಸ್ಕಸ್ ಮಾಡಲಿ ಅವರು ರೈತರ ಪರವಾಗಿ ಬರಲಿ ಅವ್ರ ಜೊತೆಲೂ ಡಿಸ್ಕಸ್ ಮಾಡೋಣ ಯಶಸ್ವಿಯಾಗಿರುತ್ತೆ ಯಶಸ್ವಿ ಯಶಸ್ವಿ ಏನು ಗೊತ್ತಿರೋ ವಿಚಾರ ಅಲ್ಲ ನಾಲ್ಕು ಸೀಟ್ ಅಷ್ಟೇ ಒಂಬತ್ತು ಸೀಟ್ ನಾವು ಗೆದ್ದಿದ್ದೀವಿ ಸೊ ಅದರಿಂದ ನಿಮ್ಗೆಲ್ರಿಗೂ ಥ್ಯಾಂಕ್ಸ್ ನಿಮ್ಮೆಲ್ಲ ಸಹಕಾರ ಇದೆಯಲ್ವ